ನಮಸ್ಕಾರ ಸ್ನೇಹಿತರೆ, welcome to Info Global channel. Hanuman ಈ ಹೆಸರು ನೆನೆಸ್ಕೊಂಡ್ರೆ ಜೀವನದಲ್ಲಿರೋ ಕಷ್ಟ ಎಲ್ಲ ಕಳೆದೋಗುತ್ತೆ ಅಂತಾರೆ. ಈ ಹನುಮಾನ್ ಶ್ರೀರಾಮಚಂದ್ರನಿಗೆ ಅತಿ ದೊಡ್ಡ ಭಕ್ತರು. ಅಷ್ಟೇ ಅಲ್ಲ, ಹನುಮಂತನು ಈ ಭೂಮಿ ಅಂತ್ಯದವರೆಗೂ ಬದುಕಿಯೇ ಇರ್ತಾರೆ ಅನ್ನೋದಿದೆ. ಇಂತಹ ಹನುಮಾನನ್ನು ಶಿವನ ಒಂದು ಅಂಶ ಅಂತಲೂ ಕರೀತಾರೆ. ಆದರೆ ನಿಮಗೆ ಗೊತ್ತಾ, ಒಂದ್ಸರಿ ಶಿವನಿಗೂ ಹನುಮಂತನಿಗೂ ಮಧ್ಯೆ ಭೀಕರವಾದ ಯುದ್ಧ ನಡೆದಿದೆ. ಆ ಯುದ್ಧದಲ್ಲಿ ಯಾರು ಗೆದ್ದರು? ಶ್ರೀರಾಮಚಂದ್ರನಿಗೂ ಹನುಮಂತನಿಗೂ ಹುಟ್ಟಿಗೆ ಮೊದಲೇ ಕನೆಕ್ಟ್ ಆಗಿದ್ದು ಹೇಗೆ? ರಾಮಾಯಣ ಬರೆದಿದ್ದು ವಾಲ್ಮೀಕಿ ಅಂತ ಎಲ್ಲರಿಗೂ ಗೊತ್ತು. ಆದರೆ ಈ ವಾಲ್ಮೀಕಿಗಿಂತ ಮೊದಲು ಹನುಮಂತನು ರಾಮಾಯಣ ಬರೆದಿದ್ದರು ಅನ್ನೋದು ಎಷ್ಟು ಜನಕ್ಕೆ ಗೊತ್ತು? ಅಷ್ಟೇ ಅಲ್ಲ, ಹನುಮಂತನ ಕುರಿತು ತುಂಬ ಇಂಟ್ರೆಸ್ಟಿಂಗ್ ವಿಷಯನ ಈ ವಿಡಿಯೋದಲ್ಲಿ ತಿಳ್ಕೊಬಹುದು. ಎಕ್ಸ್ಪೆಷಲಿ ಹನುಮಂತನ ಭಕ್ತರಿಗೆ ತುಂಬ ಹೊಸ ವಿಷಯಗಳು ತಿಳಿಯುತ್ತೆ. ಅದಕ್ಕೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ನಮ್ಮ ಹನುಮಂತನು ವಾನರ ರಾಜನಾದ ಕೇಸರಿ ಹಾಗೂ ಅಂಜನಾದೇವಿಗೆ ಹುಟ್ಟಿದ್ದು ಅಂತ ಎಲ್ಲರಿಗೂ ಗೊತ್ತು. ನಿಮಗೆ ಗೊತ್ತಾ, ಅಂಜನಾದೇವಿ ಅದಕ್ಕಿಂತ ಮುಂಚೆ ಒಬ್ಬ ಅಪ್ಸರೆ ಅಂತ. ಆಗ ಅಂಜನಾದೇವಿ ಹೆಸರು ಪುಂಜಿಕಾ ಸ್ಥಳ. ಒಂದು ಸಾರಿ ದುರ್ವಾಸ ಮುನಿಯು ಇಂದ್ರದೇವರ ಸಭೆಗೆ ಬಂದು ಇಂದ್ರದೇವರ ಬಳಿ ಮಾತಾಡ್ತಾ ಇರಬೇಕಾದ್ರೆ ಈ ಅಪ್ಸರೆ ಆದಂತಹ ಪುಂಜಿಕಾ ಸ್ಥಳ ತುಂಬ ಸಲ ದುರ್ವಾಸ ಮುನಿಗಳ ಎದುರಿಗೆ ನಡ್ಕೊಂಡು ಹೋಗ್ತಾ ಇರ್ತಾರೆ. ಪುಂಜಿಕಾ ಸ್ಥಳ ಹಾಗೆ ನಡ್ಕೊಂಡು ಹೋಗ್ತಾ ಇರೋದಕ್ಕೆ ಈ ದುರ್ವಾಸ ಮುನಿಯು ಸ್ವಲ್ಪ ಡಿಸ್ಟರ್ಬ್ ಆಗಿ ಅವರ ಮೇಲೆ ಕೋಪ ಮಾಡಿಕೊಂಡು ಒಂದು ಶಾಪ ಕೊಡ್ತಾರೆ. ನೀನು ನಿನ್ನ ಮುಂದಿನ ಜನ್ಮದಲ್ಲಿ ಭೂಲೋಕದಲ್ಲಿ ಜನಿಸ್ತೀಯ, ಅದು ಒಂದು ವಾನರ ಜಾತಿಯಲ್ಲಿ ಹುಟ್ಟುತ್ತೀಯ ಅಂತ. ಈ ಶಾಪದಿಂದನೇ ಪುಂಜಿಕಾ ಸ್ಥಳ ಭೂಮಿ ಮೇಲೆ ಅಂಜನಾದೇವಿಯಾಗಿ ಹುಟ್ಟಿ ವಾನರ ರಾಜನಾದ ಕೇಸರಿಯನ್ನು ವಿವಾಹ ಆಗ್ತಾರೆ. ಅದಾದ ಮೇಲೆ ಅಂಜನಾದೇವಿ ಕಠೋರ ತಪಸ್ಸು ಮಾಡಿ ವಾಯುದೇವರ ಆಶೀರ್ವಾದದಿಂದ ಹನುಮಂತನಿಗೆ ಜನ್ಮನ ಕೊಡ್ತಾರೆ. ಹಾಗೆ ಹನುಮಂತನ ಜನ್ಮದ ಕುರಿತು ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಕೂಡ ಇದೆ. ಇದು ತುಂಬ ಜನಕ್ಕೆ ಗೊತ್ತಿಲ್ಲದಿರೋ ವಿಷಯ. ಅದೇನೆಂದರೆ, ಹನುಮಂತ ದೇವರು ಈ ಭೂಮಿಯ ಮೇಲೆ ಹುಟ್ಟೋದಕ್ಕಿಂತ ಮುಂಚೆನೇ ಶ್ರೀರಾಮನ ಜೊತೆ ಕನೆಕ್ಟ್ ಆಗಿದ್ದಾರೆ ಅಂತ. ಅದು ಹೇಗೆ ಅಂದರೆ, ಆನಂದ ರಾಮಾಯಣದ ಪ್ರಕಾರ ದಶರಥ ಮಹಾರಾಜನು ಪುತ್ರ ಸಂತಾನಕ್ಕೋಸ್ಕರ ಒಂದು ಯಾಗ ಮಾಡ್ತಾ ಇರ್ತಾರೆ. ಆ ಯಾಗಕ್ಕೆ ಮನಸೋತು ಅಗ್ನಿದೇವರು ಪ್ರತ್ಯಕ್ಷವಾಗಿ ಅಗ್ನಿದೇವ ಆಶೀರ್ವಾದ ಮಾಡಿದ ಪಾಯಸ ತಟ್ಟೆಯನ್ನು ದಶರಥ ಮಹಾರಾಜನಿಗೆ ಕೊಟ್ಟು ಮಹಾರಾಣಿಯರಿಗೆ ಕೊಡೋಕ್ಕೆ ತಿಳಿಸ್ತಾರೆ. ದಶರಥ ಮಹಾರಾಜ ತನ್ನ ಮೂವರು ಮಹಾರಾಣಿಯರಿಗೆ ಈ ಪಾಯಸವನ್ನು ಹಂಚ್ತಾರೆ. ಆದರೆ ಕೈಕೇಯಿ ಮಹಾರಾಣಿಗೆ ಬಂದ ಆ ಪಾಯಸದ ಸ್ವಲ್ಪ ಭಾಗ ಒಂದು ಪಕ್ಷಿ ತಗೊಂಡು ಹೋಗ್ತಾ ಇರುತ್ತೆ. ಆ ಪಕ್ಷಿ ಆಕಾಶದಲ್ಲಿ ಹಾರಿ ಹೋಗಬೇಕಾದ್ರೆ ಪಾಯಸ ಸ್ವಲ್ಪ ಕೆಳಗೆ ಬಿದ್ದು ಅಂಜನಾದೇವಿಗೆ ಸಿಗುತ್ತೆ. ಆ ಪಾಯಸ ಟೇಸ್ಟ್ ಮಾಡಿದ ಅಂಜನಾದೇವಿ ನಮ್ಮ ಹನುಮಂತನಿಗೆ ಜನ್ಮ ಕೊಡ್ತಾರೆ. ಹೀಗೆ ಅಗ್ನಿದೇವರು ಆಶೀರ್ವಾದ ಮಾಡಿಕೊಟ್ಟ ಪಾಯಸದ ಕಾರಣಕ್ಕೆ ಆ ಕಡೆ ಅಯೋಧ್ಯೆಯಲ್ಲಿ ಶ್ರೀರಾಮಚಂದ್ರ, ಲಕ್ಷ್ಮಣ, ಭರತ ಹಾಗೂ ಶತ್ರುಘ್ನ ಜನಿಸಿದರೆ, ಈ ಕಡೆ ವಾನರ ರಾಜ್ಯದಲ್ಲಿ ನಮ್ಮ ಬಜರಂಗಿ ಜನಿಸುತ್ತಾರೆ. ನನಗೆ ತುಂಬ ಹೆಸರುಗಳಿದೆ. ಉದಾಹರಣೆಗೆ ವಾಯುಪುತ್ರ, ಬಜರಂಗಬಲಿ, ಮಾರುತಿ, ಅಂಜನಿ ಪುತ್ರ, ಮಹಾಬಲ, ಇನ್ನೂ ತುಂಬ. ಆದರೆ ಹನುಮಾನ್ ಅನ್ನೋ ಹೆಸರು ಹೇಗೆ ಬಂತು, ಯಾಕೆ ಬಂತು ನಿಮ್ಗೆ ಗೊತ್ತಾ? ಈ ಹನುಮಾನ್ ಅನ್ನೋ ಹೆಸರು ನಮ್ಮ ಬಜರಂಗಬಲಿಗೆ ಹುಟ್ಟಿನಿಂದ ಬಂದಿದ್ದಲ್ಲ. ಹನು ಅಂದರೆ ದವಡೆ. ವಾಲ್ಮೀಕಿ ರಾಮಾಯಣದ ಕಿಷ್ಕಿಂದ ಕಾಂಡದ ಪ್ರಕಾರ ನಮ್ಮ ಬಜರಂಗಬಲಿ ಚಿಕ್ಕ ವಯಸ್ಸಿನಲ್ಲಿ ಆಕಾಶದಲ್ಲಿ ಕೆಂಪಗೆ ಹೊಳಿತಿದ್ದ ಸೂರ್ಯನನ್ನು ನೋಡಿ ಯಾವುದೋ ತಿನ್ನೋ ಹಣ್ಣು ಅಂದ್ಕೊಂಡು ಸೂರ್ಯನ ತಿನ್ನೋದಕ್ಕೆ ಆಕಾಶಕ್ಕೆ ಹಾರ್ತಾರೆ. ಇದನ್ನು ಗಮನಿಸಿದ ಇಂದ್ರದೇವರು ಹನುಮಂತನನ್ನು ನಿಲ್ಲಿಸೋಕೆ ಅವನ ಮೇಲೆ ವಜ್ರಾಯುಧ ಅಟ್ಯಾಕ್ ಮಾಡ್ತಾರೆ.
ಇಂದ್ರನ ವಜ್ರಾಯುಧ ತುಂಬ ಪವರ್ಫುಲ್ ಇರುತ್ತೆ. ಆ ಏಟಿಗೆ ಹನುಮಂತನು ಪ್ರಜ್ಞೆ ತಪ್ಪಿ ಭೂಮಿ ಕಡೆ ಬೀಳ್ತಾ ಇರ್ತಾರೆ. ಇದನ್ನು ಗಮನಿಸಿದ ವಾಯುದೇವನು ತುಂಬ ನೊಂದ್ಕೊಂಡು ಭೂಮಿ ಕಡೆ ಬೀಳ್ತಾ ಇದ್ದ ಹನುಮಂತನ ಎತ್ಕೊಂಡು ಭೂಮಿ ಕೆಳಗೆ ಇರೋ ಪಾತಾಳ ಲೋಕಕ್ಕೆ ಹೋಗ್ತಾರೆ. ಅಷ್ಟೇ ಅಲ್ಲದೆ ಭೂಮಿ ಮೇಲೆ ಇರೋ ಎಲ್ಲ ಗಾಳಿಯನ್ನು ನಿಲ್ಲಿಸ್ಬಿಡ್ತಾರೆ. ಇದರಿಂದ ಈ ಭೂಮಿ ಮೇಲೆ ಇರೋ ಎಲ್ಲ ಜೀವಿಗಳು ತುಂಬ ಅಪಾಯಕ್ಕೆ ತುತ್ತಾಗ್ತವೆ. ಈ ವಿಷಯವನ್ನು ಗಮನಿಸಿದ ದೇವತೆಗಳೆಲ್ಲರೂ ವಾಯುದೇವನ ಬಳಿ ಹೋಗಿ ಶಾಂತವಾಗುವಂತ ಕೇಳಿಕೊಳ್ತಾರೆ. ಹಾಗೆ ಹನುಮಂತನಿಗೆ ಅನೇಕ ವರಗಳನ್ನು ಕೊಡ್ತಾರೆ. ಇಂದ್ರದೇವನು ತನ್ನ ವಜ್ರಾಯುಧದಿಂದ ಹನುಮಂತನ ಮೇಲೆ ಅಟ್ಯಾಕ್ ಮಾಡಿದ ಕಾರಣಕ್ಕೆ ದವಡೆ ಮುರಿದು ಹೋಗಿರುತ್ತೆ. ಅದಕ್ಕೆ ನಮ್ಮ ಬಜರಂಗ ಬಲಿಗೆ ಹನುಮಾನ್ ಅಂತ ಕರೀತಾರೆ. ಬ್ರಹ್ಮದೇವನು ಆಂಜನೇಯನಿಗೆ ಈ ಲೋಕ ಅಂತ್ಯದವರೆಗೂ ಜೀವಿಸುವ ವರ ಕೊಡ್ತಾನೆ. ಅದೇ ಇಂದ್ರದೇವನು ಹನುಮಂತನಿಗೆ ಒಂದು ಸ್ಪೆಷಲ್ ವರ ಕೊಡ್ತಾನೆ. ಆ ವರದ ಪ್ರಕಾರ ಈ ಲೋಕದಲ್ಲಿ ಇರೋ ಯಾವುದೇ ಅಸ್ತ್ರ ಆಗಲಿ ಆಯುಧಗಳಿಂದ ಕೂಡ ಹನುಮಂತನಿಗೆ ಗಾಯ ಮಾಡೋಕ್ಕೆ ಆಗಲ್ಲ. ನಮ್ಮ ಪುರಾಣದ ಪ್ರಕಾರ ಹನುಮಂತನು ಶಿವನ ಒಂದು ಅಂಶ ಅಂತ ಹೇಳೋದನ್ನು ಕೇಳಿದ್ದೀವಿ. ಆದರೆ ನಿಮಗೆ ಗೊತ್ತಾ, ಒಂದು ಸಮಯದಲ್ಲಿ ಹನುಮಂತನಿಗೂ ಶಿವನಿಗೂ ಮಧ್ಯೆ ಅತಿ ಭೀಕರವಾದ ಭಯಂಕರವಾದ ಯುದ್ಧ ನಡೆದಿದೆ. ಪದ್ಮಪುರಾಣದ ಪಾತಾಳಕಾಂಡದ ಪ್ರಕಾರ ಶ್ರೀರಾಮನು ಅಶ್ವಮೇಧ ಯಜ್ಞವನ್ನು ಪ್ರಾರಂಭಿಸಿದನು. ಆ ಯಜ್ಞದ ಭಾಗವಾಗಿ ರಾಜ ತನ್ನ ಅಶ್ವವನ್ನು ಕಾಡಲ್ಲೇ ಬಿಡ್ತಾನೆ. ಆ ಅಶ್ವ ಎಲ್ಲಿವರೆಗೂ ಹೋಗುತ್ತೋ, ಯಾವ ಸಾಮ್ರಾಜ್ಯದಲ್ಲಿ ಹೋಗುತ್ತೋ ಅದೆಲ್ಲ ಆ ರಾಜನ ಅಂಡರಲ್ಲಿ ಬಂದ್ಬಿಡುತ್ತೆ. ಯಾರಾದರೂ ಆ ಕುದುರೆಯನ್ನು ನಿಲ್ಲಿಸಿದರೆ ಅದರ ಅರ್ಥ ಅವರು ಯುದ್ಧನ ಅಕ್ಸೆಪ್ಟ್ ಮಾಡಿದ ಹಾಗೆ. ಆದರೆ ಶ್ರೀರಾಮನು ಬಿಟ್ಟ ಕುದುರೆ ರಾಜ ವೀರಮಣಿಯ ಸಾಮ್ರಾಜ್ಯಕ್ಕೆ ಬರುತ್ತೆ. ಅಲ್ಲಿ ಆ ಕುದುರೆಯನ್ನು ಬಂಧಿಸ್ತಾರೆ. ಈ ಕುದುರೆಯನ್ನು ಬಿಡಿಸೋಕೆ ರಾಜ ಶತ್ರುಘ್ನ ಮಹಾರಾಜ ವೀರಮಣಿಯ ಮೇಲೆ ಯುದ್ಧ ಪ್ರಸಾರ ಮಾಡ್ತಾರೆ. ಈ ರಾಜ ವೀರಮಣಿಗೆ ಕುದುರೆ ನಿಲ್ಲಿಸೋದು ಶ್ರೀರಾಮನ ಜೊತೆಗೆ ಯುದ್ಧ ಅಂತ ತುಂಬ ಕ್ಲಿಯರ್ ಆಗಿ ಗೊತ್ತಿರುತ್ತೆ. ಆದರೆ ಇಂಟ್ರೆಸ್ಟಿಂಗ್ ವಿಷಯ ಏನಂದರೆ, ರಾಜ ವೀರಮಣಿ ಮಹಾಶಿವನ ಪರಮಭಕ್ತ. ಇದೇ ವಿಷಯವಾಗಿ ಯುದ್ಧದಲ್ಲಿ ಹೆಲ್ಪ್ ಮಾಡೋಕ್ಕೆ ಶಿವನ ಕೇಳಿಕೊಳ್ತಾರೆ. ಅಪಾರವಾದ ಭಕ್ತಿಯಿಂದ ಕೇಳ್ಕೊಳ್ತಾ ಇರೋದನ್ನು ನೋಡಿದ ಶಿವನು ಸಹಾಯ ಮಾಡೋಕ್ಕೆ ಒಪ್ಪಿಕೊಳ್ತಾರೆ. ಬಟ್ ಒಂದು ಕಂಡೀಷನ್ ಮೇರೆಗೆ, ಅದೇ ಸ್ವಯಂ ಶ್ರೀರಾಮನು ಯುದ್ಧಕ್ಕೆ ಬರೋವರೆಗೆ ಮಾತ್ರನೇ ಮಹಾಶಿವನು ವೀರಮಣಿಗೆ ಸಹಾಯ ಮಾಡ್ತಾನೆ. ಯಾಕೆ ಅಂದರೆ ಮಹಾಶಿವನು ಶ್ರೀರಾಮನ ಮೇಲೆ ತನ್ನ ಅಸ್ತ್ರಗಳನ್ನು ಪ್ರಯೋಗಿಸೋದಿಲ್ಲ. ಮಹಾಶಿವನು ವೀರಭದ್ರ ಅವತಾರ ಎತ್ತಿ ಯುದ್ಧಕ್ಕೆ ಎಂಟ್ರಿ ಆಗ್ತಾರೆ. ಒಂದು ಭಯಂಕರವಾದ ಯುದ್ಧ ನಡೆಯುತ್ತೆ. ಆ ಯುದ್ಧದಲ್ಲಿ ಭರತನ ಮಗನಾದ ಪುಷ್ಕರನು ಸತ್ತೋಗ್ತಾನೆ. ಹಾಗೆ ಮೊದಲಿಗೆ ಯುದ್ಧಕ್ಕೆ ಬಂದ ಶತ್ರುಘ್ನನು ಕೂಡ ಯುದ್ಧ ಭೀಕರತೆಯನ್ನು ತಡ್ಕೊಳ್ಳೋಕ್ಕಾಗದೆ ಪ್ರಜ್ಞೆ ತಪ್ಪಿ ಬಿದ್ದೋಗ್ಬಿಡ್ತಾನೆ. ಆಲ್ಮೋಸ್ಟ್ ಶ್ರೀರಾಮನ ಸೇನೆ ಸೋಲುವ ಹಂತಕ್ಕೆ ಬಂದುಬಿಡುತ್ತೆ. ಈ ವಿಷಯವನ್ನು ಗಮನಿಸಿದ ಹನುಮಂತನು ಸ್ವಯಂ ಯುದ್ಧದ ಒಳಗೆ ಎಂಟ್ರಿ ಆಗ್ತಾರೆ. ಹನುಮಂತನು ಯುದ್ಧಕ್ಕೆ ಇಳಿಯುತ್ತಲೇ ಒಂದು ದೊಡ್ಡ ಬಂಡೆಕಲ್ಲಿಂದ ಶಿವನ ರಥನ ಛಿದ್ರ ಛಿದ್ರ ಮಾಡಿಬಿಡ್ತಾರೆ. ಹಾಗೆ ತನ್ನ ಕೈಗೆ ಸಿಕ್ಕ ಸಿಕ್ಕ ದೊಡ್ಡ ಬಂಡೆಕಲ್ಲು, ಮರದ ಕಾಂಡಗಳಿಂದ ಶಿವನ ಮೇಲೆ ಅಟ್ಯಾಕ್ ಮಾಡ್ತಾನೆ. ಆಗ ಹನುಮಂತನನ್ನು ಗಮನಿಸಿದ ಶಿವನು ತನ್ನ ತ್ರಿಶೂಲವನ್ನು ತುಂಬ ಬಲವಾಗಿ ಹನುಮಂತನ ಕಡೆಗೆ ಎಸಿತಾನೆ. ಆದರೂ ಹನುಮಂತನೂ ಕೂಡ ಬಲದಲ್ಲೇನೂ ಕಡಿಮೆ ಇಲ್ಲ. ಅವನ ಕಡೆ ಬಂದ ತ್ರಿಶೂಲವನ್ನು ಕೈಯಲ್ಲಿ ಹಿಡಿದು ತುಂಡು ತುಂಡು ಮಾಡಿಬಿಡ್ತಾನೆ. ಅದರಿಂದ ಶಿವನು ತನ್ನ ಉಗ್ರ ರೂಪ ತಾಳಿ ಪೂರ್ತಿ ಶಕ್ತಿಯಿಂದ ಹನುಮಂತನ ಎದೆ ಮೇಲೆ ಅಟ್ಯಾಕ್ ಮಾಡ್ತಾನೆ. ಶಿವನ ಶಕ್ತಿಗೆ ಹನುಮಂತನು ಹಿಂದೆ ಹೋಗಿ ಇನ್ನೂ ಉಗ್ರ ರೂಪ ತಾಳಿ ಅಲ್ಲಿದ್ದಂತಹ ಬೃಹದಾಕಾರದ ಮರದ ಕಾಂಡಗಳನ್ನು ಕಿತ್ತು ಶಿವನ ಮೇಲೆ ಅಟ್ಯಾಕ್ ಮಾಡ್ತಾನೆ.
ಹನುಮಂತನ ಉಗ್ರ ರೂಪ ನೋಡಿ ಶಿವನ ಮೈ ಮೇಲೆ ಇದ್ದ ಸರ್ಪಗಳೆಲ್ಲ ಭಯಪಟ್ಟು ಪಾತಾಳ ಲೋಕಕ್ಕೆ ಓಡಿ ಹೋಗ್ಬಿಡ್ತವೆ. ಈ ಯುದ್ಧ ತುಂಬ ಸಮಯದವರೆಗೂ ಅತಿ ಭೀಕರವಾಗಿ ನಡೆಯುತ್ತೆ. ಕೊನೆಗೆ ಹನುಮಂತನು ಇದರಲ್ಲಿ ವಿಜಯ ಸಾಧಿಸ್ತಾನೆ. ಈಗಿನ ಕಾಲದಲ್ಲಿ ನಾವು ರಾಮನಿಗೆ ಸಂಬಂಧಪಟ್ಟ ಯಾವುದೇ ಕಾರ್ಯ ಮಾಡಿದರೂ ಅದರಲ್ಲಿ ಯಾವುದೋ ಒಂದು ರೂಪದಲ್ಲಿ ಹನುಮಂತನು ಇದ್ದೇ ಇರ್ತಾನೆ ಅಂತ ಎಲ್ಲರ ನಂಬಿಕೆ. ನಿಮ್ಮಲ್ಲಿ ತುಂಬ ಜನ ವಿಡಿಯೋದಲ್ಲಿ ಇರುವ ಹನುಮಂತನನ್ನು ನೋಡಿಯೇ ಇರ್ತಾರೆ. ಈ ರೂಪದಲ್ಲಿ ಹನುಮಂತನ ದೇಹದ ತುಂಬ ಸಿಂಧೂರ ಹಾಕಿರ್ತಾರೆ. ಯಾಕೆ ಗೊತ್ತಾ? ಒಂದು ಸರಿ ಶ್ರೀರಾಮನ ವನವಾಸ ಮುಗಿದ ಮೇಲೆ ಒಂದು ದಿನ ಸೀತಾದೇವಿ ತನ್ನ ಹಣೆಗೆ ಸಿಂಧೂರ ಇಡೋದನ್ನು ಹನುಮಂತ ನೋಡಿ, ಹಾಗೆ ಸಿಂಧೂರ ಯಾಕೆ ಇಡ್ತಾರೆ ಅಂತ ಕೇಳ್ತಾರೆ. ಆಗ ಸೀತಾದೇವಿ, ಶ್ರೀರಾಮಚಂದ್ರನು ತುಂಬ ಕಾಲ ಹೆಲ್ದಿಯಾಗಿ ಯಾವುದೇ ಅನಾರೋಗ್ಯ ಇಲ್ಲದೆ ಇರೋದಕ್ಕೆ ಈ ಸಿಂಧೂರವನ್ನು ಹಣೆಗೆ ಇಟ್ಕೊಳ್ತೀನಿ ಅಂತ ಹೇಳ್ತಾರೆ. ಇದನ್ನು ಕೇಳಿದ ಹನುಮಂತನು ಸ್ವಲ್ಪ ಹೊತ್ತು ಆಲೋಚನೆ ಮಾಡಿ ಅಲ್ಲಿಂದ ಹೊರಗೆ ಹೋಗ್ತಾರೆ. ಸ್ವಲ್ಪ ಸಮಯದ ನಂತರ ಹನುಮಂತನು ರಾಮನ ದರ್ಬಾರ್ಗೆ ಬಂದಾಗ ಶರೀರ ಪೂರ್ತಿ ಸಿಂಧೂರ ಹಚ್ಕೊಂಡಿರ್ತಾರೆ. ಇದನ್ನು ನೋಡಿದ ಶ್ರೀರಾಮನು ಆಶ್ಚರ್ಯದಿಂದ, ಹನುಮ ಇದೇನು ಅಂತ ಕೇಳ್ತಾರೆ. ಆಗ ಹನುಮಂತನು ಶ್ರೀರಾಮನ ಮುಂದೆ ಕೈ ಜೋಡಿಸಿ ತಲೆ ತಗ್ಗಿಸಿ ಹೀಗೆ ಉತ್ತರಿಸ್ತಾರೆ. ಸೀತಾಮಾತೆ ಸ್ವಲ್ಪ ಸಿಂಧೂರವನ್ನು ತನ್ನ ಹಣೆಗೆ ಇಟ್ಟುಕೊಂಡಿದ್ದಕ್ಕೆ ನೀವು ಇಷ್ಟು ಆರೋಗ್ಯದಿಂದ ಇದ್ದೀರಿ ಅಂದರೆ, ಅದೇ ಸಿಂಧೂರವನ್ನು ನನ್ನ ದೇಹಕ್ಕೆ ಹಚ್ಚಿಕೊಂಡರೆ ನೀವು ಇನ್ನೂ ತುಂಬ ಆರೋಗ್ಯದಿಂದ ಇರ್ತೀರ, ಆಯುಷ್ಯ ಹೆಚ್ಚತ್ತೆ ಅಂತ ಹೇಳ್ತಾರೆ. ಹನುಮಂತನ ಈ ಮಾತು ಮತ್ತು ಅವನ ಭಕ್ತಿ ನೋಡಿ ಶ್ರೀರಾಮನು ಸಂತೋಷದಿಂದ ಒಂದು ವರ ಕೊಡ್ತಾರೆ. ಅದೇನೆಂದರೆ, ಸಿಂಧೂರ ಹಚ್ಚಿಕೊಂಡಿರೋ ಹನುಮಂತನ ಅವತಾರವನ್ನು ಯಾರು ಪೂಜೆ ಮಾಡ್ತಾರೋ ಅವರಿಗೆ ಶ್ರೀರಾಮನ ಆಶೀರ್ವಾದ ಕೂಡ ಸಿಗತ್ತೆ. ಹನುಮಂತನು ಒಬ್ಬ ಚಿರಂಜೀವಿ, ಅವರಿಗೆ ಅಂತ್ಯ ಅನ್ನೋದೇ ಇಲ್ಲ. ತುಂಬ ಜನದ ಪ್ರಕಾರ ಹನುಮಂತನು ಇನ್ನೂ ಬದುಕೇ ಇದ್ದಾರೆ. ಅದಕ್ಕೆ ಹನುಮಂತನು ಕೇವಲ ತ್ರೇತಾಯುಗ ರಾಮಾಯಣ ಹಾಗೂ ಕಲಿಯುಗ ಮಾತ್ರ ಅಲ್ಲ, ದ್ವಾಪರಯುಗ ಮಹಾಭಾರತದಲ್ಲೂ ಕೂಡ ಇದ್ದಾರೆ. ಕುರುಕ್ಷೇತ್ರ ಯುದ್ಧದಲ್ಲಿ ಹನುಮಂತನು ಅತ್ಯಂತ ಮುಖ್ಯವಾದ ರೋಲ್ ಪ್ಲೇ ಮಾಡಿದ್ದಾರೆ. ಅದೇನೆಂದರೆ, ಮಹಾಭಾರತದ ಪ್ರಕಾರ ಹನುಮಂತನು ಅರ್ಜುನನಿಗೆ ಸಹಾಯ ಮಾಡ್ತೀನಿ ಅಂತ ಮಾತು ಕೊಟ್ಟಿರ್ತಾರೆ. ಅದಕ್ಕೆ ಯುದ್ಧ ಸ್ಟಾರ್ಟ್ ಆದಾಗ ಹನುಮಂತನು ಸ್ವಯಂವಾಗಿ ಅರ್ಜುನನ ರಥದ ಮೇಲೆ ಇರುವ ಧ್ವಜಕ್ಕೆ ಸೇರಿ ಆ ಯುದ್ಧದ ಸಮಯದಲ್ಲಿ ಒಂದು ಸಣ್ಣ ಡ್ಯಾಮೇಜ್ ಆಗದೆ ಇರೋ ಥರ ಕಾಪಾಡ್ತಾರೆ. ಅದಕ್ಕೆ ಈ ಕುರುಕ್ಷೇತ್ರ ಯುದ್ಧ ಮುಗಿದ ನಂತರ ಅರ್ಜುನನು ರಥದಿಂದ ಕೆಳಗೆ ಇಳಿದ ತಕ್ಷಣ ಆ ರಥ ಬೂದಿಯಾಗ್ಬಿಡುತ್ತೆ. ಇದನ್ನು ನೋಡಿದ ಅರ್ಜುನನು ಆಶ್ಚರ್ಯದಿಂದ, ಏನು ನಡೀತಿದೆ ಕೃಷ್ಣ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾರೆ, ಈ ಕುರುಕ್ಷೇತ್ರ ಯುದ್ಧದಲ್ಲಿ ಸಂಪೂರ್ಣವಾಗಿ ಹನುಮಂತ ನಿನ್ನ ಜೊತೆ, ನಿನ್ನ ರಥದ ಜೊತೆ ಇದ್ದಾರೆ. ಅದಕ್ಕೆ ಎಷ್ಟೇ ಭೀಕರ ಯುದ್ಧದಲ್ಲೂ ಕೂಡ ನಿನ್ನ ರಥಕ್ಕೆ ಸಣ್ಣ ತೊಂದರೆ ಕೂಡ ಆಗಲಿಲ್ಲ. ಈಗ ಹನುಮಂತನು ತಿರುಗಿ ಹೋಗಿದ್ದಾರೆ, ಅದಕ್ಕೆ ನಿನ್ನ ರಥ ಬೂದಿಯಾಗಿದೆ ಅಂತ ಹೇಳ್ತಾನೆ. ಪ್ರೆಸೆಂಟ್ ರಾಮಾಯಣ ಕೃತಿ ಕುರಿತು ಅನೇಕ ವರ್ಷನ್ ಅವೈಲೇಬಲ್ ಇದೆ. ಈ ರಾಮಾಯಣ ಒಂದೊಂದು ವರ್ಷನ್ನಲ್ಲಿ ಒಂದೊಂದು ಥರ ಇದೆ. ಓವರಾಲ್ ಕಾನ್ಸೆಪ್ಟ್ ಸೇಮ್ ಇದ್ದರೂ ಅದರಲ್ಲಿ ನಡೆದಿರೋ ವಿಷಯಗಳ ಬಗೆ ಬಗೆಯಾಗಿ ಹೇಳಲ್ಪಟ್ಟಿದೆ. ಆದರೆ ಎಲ್ಲದಕ್ಕಿಂತ ಪುರಾತನ ಹಾಗೂ ಪ್ರಸಿದ್ಧ, ಎಲ್ಲರೂ ಅಕ್ಸೆಪ್ಟ್ ಮಾಡೋ ರಾಮಾಯಣ ಅಂದರೆ ವಾಲ್ಮೀಕಿ ರಾಮಾಯಣ. ಆದರೆ ರಾಮಾಯಣವನ್ನು ಮೊದಲಿಗೆ ಬರೆದಿದ್ದು ವಾಲ್ಮೀಕಿ ಅಲ್ಲ, ಅದಕ್ಕಿಂತ ಮುಂಚೆ ಹನುಮಂತನು ತನ್ನ ವರ್ಷನ್ನಲ್ಲಿ ರಾಮಾಯಣ ಬರೆದಿದ್ದನು. ಅದೇ ಹನುಮತ್ ರಾಮಾಯಣ. ಸ್ವಲ್ಪ ಋಷಿಗಳ ಪ್ರಕಾರ ವಾಲ್ಮೀಕಿ ತನ್ನ ರಾಮಾಯಣವನ್ನು ಸಂಪೂರ್ಣ ಬರೆದ ನಂತರ ಹನುಮಂತನ ಭೇಟಿಗೆ ಹೋಗ್ತಾರೆ.
ಆದರೆ ಅಲ್ಲಿ ಹನುಮಂತನು ಹಿಮಾಲಯದ ಗುಹೆಯ ಒಳಗೆ ಬಂಡೆಗಳ ಮೇಲೆ ತನ್ನ ಉಗುರುಗಳಿಂದ ಆಲ್ರೆಡಿ ರಾಮಾಯಣ ಬರೆದಿರ್ತಾರೆ. ಇದನ್ನು ನೋಡಿದ ವಾಲ್ಮೀಕಿ ದುಃಖಕ್ಕೆ ಗುರಿಯಾಗ್ತಾರೆ. ಯಾಕೆಂದರೆ ಹನುಮಂತನ ಕೈಯಲ್ಲಿ ಬರೆದ ರಾಮಾಯಣ ಹೊರಗಡೆ ಬಂದರೆ ಅದೇ ಪ್ರಪಂಚಕ್ಕೆಲ್ಲ ಪ್ರಸಿದ್ಧಿ ಆಗುತ್ತೆ. ವಾಲ್ಮೀಕಿ ರಾಮಾಯಣವನ್ನು ಯಾರೂ ಓದಲ್ಲ ಅಂತ ಅಂದುಕೊಳ್ತಾರೆ. ಆಗ ಹನುಮಂತನು ವಾಲ್ಮೀಕಿ ಮನಸ್ಸಿನ ದುಃಖನ ಅರ್ಥ ಮಾಡಿಕೊಂಡು ತಕ್ಷಣ ತಾನು ಬರೆದ ರಾಮಾಯಣನ ಅಳಿಸಿ ಹಾಕ್ಬಿಡ್ತಾನೆ. ಸೊ ಫ್ರೆಂಡ್ಸ್, ಇದು ಹನುಮಂತನ ಕುರಿತು ಹಲವಾರು ಇಂಟ್ರೆಸ್ಟಿಂಗ್ ವಿಷಯಗಳು. ನಮ್ಮ ಹನುಮಂತನ ಬಗ್ಗೆ ಹೇಳ್ತಾ ಹೋದರೆ ತುಂಬ ವಿಷಯಗಳಿವೆ, ತುಂಬ ಅದ್ಭುತವಾದ ವಿಷಯಗಳಿವೆ. ಅದನ್ನೆಲ್ಲ ನಾವು ಮುಂದಿನ ವೀಡಿಯೋಗಳಲ್ಲಿ ಡಿಸ್ಕಸ್ ಮಾಡೋಣ. ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್.